ಪುರದೊಳು ದುರುಳರ ಕಾಳರಿಯಕ್ಷದ ಕರದೊಳು ಧರಿಸಿಯ ತರಳರ ಬರಿಯದು ಧರಣಿ ಬರದು ಬರದೇ.
ನಮಸ್ಕರಿಸಿಕೊಂಡು.
ಪ್ರತಿ ನಮಸ್ಕಾರಗಳು ರಾಮಚಂದ್ರ.
ಹಾ.
ಒಮ್ಮೆ ಸೈರಿಸು, ಮಾಡುವ ಯುದ್ಧವನ್ನ ನಿಲ್ಲಿಸು, ಸರಿಯಾಗಿ ಯೋಚಿಸು ರಾಮ, ಯೋಚಿಸು.
ಹ್ಮ್. ಹ್ಮ್. ಹಾ. ಹಾ.
ನೀನು ಮಾಡತಕ್ಕಂತಹ ಕಾರ್ಯ ಇದು ಸರಿಯೇ?
ಹ್ಮ್.
ಯಾಕೆ ಈ ಪ್ರಶ್ನೆ?
ಹ್ಮ್.
ಒಂದರ್ಥದಲ್ಲಿ ಹೇಳುವುದಿದ್ದರೆ ನಿನ್ನನ್ನೇ ಆರಾಧಿಸುವವರು ನಾವು ಈ ಆಶ್ರಮದಲ್ಲಿ.
ಹಾ. ಹಾ.
ನಿನ್ನ ಆಗಮನ ನಮಗೆ ಸಂತೋಷ ಕೊಡುವಂತಹದ್ದು.
ಹ್ಮ್.
ಯಾಕೆ?
ಹಾ.
ರಾಮನೇನು, ಆ ರಾಮನ ನಾಮದ ಮಹಿಮೆ ಏನು, ಇದನ್ನು ತಿಳಿಯದವರಲ್ಲ ನಾವು.
ಹ್ಮ್. ಹ್ಮ್.
ಸತ್ಯ ಹೇಳಬೇಕಿದ್ರೆ ನನ್ನ ಜೀವನವೇ ಇದಕ್ಕೊಂದು ಆದರ್ಶ.
ಹಾ.
ಒಂದು ಕಾಲದಲ್ಲಿ ದಾರಿಯಲ್ಲಿ ಹೋಗುವವರ ತಲೆ ಒಡೆದು ಅವರ ಸಂಪತ್ತನ್ನು ಕೊಳ್ಳೆ ಹೊಡೆದು ಬದುಕುತ್ತಿದ್ದವನು ನಾನು.
ಹ್ಮ್.
ಏನು ಮಾಡೋಣ ಹೇಳು. ಆ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದಂತಹ ಸಪ್ತರ್ಷಿಗಳು ನಾನೆಷ್ಟು ದೊಡ್ಡ ಸಂಸಾರ ಕೂಪದಲ್ಲಿ ಮುಳುಗಿದ್ದೇನೆ ಎನ್ನುವುದನ್ನ ಕೇವಲ ಒಂದು ಪ್ರಶ್ನೆಯಲ್ಲಿ ನನಗೆ ತಿಳಿಸಿದವರು.
ಹ್ಮ್. ಹ್ಮ್. ಹ್ಮ್.
ಯಾವ ಪ್ರಶ್ನೆ?
ಹ್ಮ್.
ಇಷ್ಟು ತಪ್ಪನ್ನ ನೀನು ಮಾಡ್ತಕ್ಕಂತಹ ಈ ಪಾಪ ಕಾರ್ಯದಲ್ಲಿ ನಿನ್ನ ಹೆಂಡತಿ ಮಕ್ಕಳ ಪಾಲೆಷ್ಟು?
ಹ್ಮ್.
ಆಗ ಆ ಅರಿವಾದಂತಹ ನಾನು ಈ ಸಂಸಾರ ಕೂಪದಿಂದ ಮೇಲೆ ಬರಲಿಕ್ಕೆ ಜಪಿಸಿದ್ದು ರಾಮನಾಮ.
ಹಾ. ಹಾ.
ಬಹುಶಃ ರಾಮನಾಮದ ಮಹಿಮೆಯಿಂದಲೇ ಇಂದು ಈ ಎತ್ತರಕ್ಕೆ ಬೆಳೆದು ನಿಂತಿದ್ದೇನೆ.
ಹ್ಮ್.
ರಾಮಾಯಣ ಎನ್ನುವಂತಹ ಮಹಾಕಾವ್ಯ ನಿನ್ನದೇ ಜೀವನ ಚರಿತ್ರೆಯನ್ನು ಬರೆದಿದ್ದೇನೆ.
ಹಾ.
ಬಹುಶಃ ನಮ್ಮ ಮಕ್ಕಳು ಹೇಳಿರಬೇಕೋ ಏನೋ.
ಹೌದು.
ಇನ್ನು ಈ ರಾಮನಾಮದ ಮಹಿಮೆಯನ್ನ ಹೇಳುವುದಿದ್ರೆ, ರಮಂತೆ ಯೋಗಿನೋನಂತೆ ನಿತ್ಯಾನಂದೇ ಚಿದಾತ್ಮನಿ ಇತಿ ರಾಮಪದೇ ಜ್ಞಾತು ಪರಬ್ರಹ್ಮೋಭಿ.
ಹ್ಮ್. ಹಾ. ಹಾ.
ಅಂದ್ರೆ ಅರ್ಥ ಏನು? ಈ ರಾಮ ಪದದಲ್ಲಿ ಪರಬ್ರಹ್ಮ ತತ್ವ ಇದೆ.
ಹಾ.
ಅಂತಹ ರಾಮನಾಮವನ್ನ ಇಟ್ಟುಕೊಂಡು ಜನಿಸಿದವನು ನೀನು.
ಹ್ಮ್.
ನಿನ್ನ ಜನ್ಮದ ಆರಂಭದಿಂದ ಕೊನೆವರೆಗೂ, ಮೊನ್ನೆ ಮೊನ್ನೆ ರಾವಣ ವಧೆ ಆಗುವವರೆಗೂ ನೀನು ಯೋಗಿಗಳಿಗೆ ಋಷಿಮುನಿಗಳಿಗೆ ಸಂತೋಷವನ್ನ ಕೊಟ್ಟವನು.
ಹ್ಮ್. ಹ್ಮ್. ಹಾ.
ನಿನ್ನ ಕಾರ್ಯದಿಂದ ಧರ್ಮ ರಕ್ಷಣೆಯಾಗಿದೆ, ಶಿಷ್ಟರ ಧರ್ಮ ರಕ್ಷಣೆಯಾಗಿದೆ, ಶಿಷ್ಟರ ರಕ್ಷಣೆಯಾಗಿದೆ.
ಹ್ಮ್.
ಅಂತಹ ನೀನು ಇಗೋ ನೋಡು, ಈ ಆಶ್ರಮ ಪ್ರದೇಶದಲ್ಲಿ ಬಂದು ಈ ಮಕ್ಕಳ ಮೇಲೆ ಭಾರವನ್ನು ಧರಿಸಿದ್ಯಲ್ಲ.
ಹ್ಮ್. ಹ್ಮ್.
ದುರುಳರ ಕರೆಯುವ ತರಳು, ಈ ತರಳರ ಕದಿದರೆ ಆಗದೆ ಮರುಳು. ಯಾಕೆ ಈ ಮರುಳಾಟ ರಾಮಚಂದ್ರ ಹೇಳುತ್ತೀಯ?
ಮಹರ್ಷಿಗಳೇ, ನಿಮ್ಮ ಮಾತೆಲ್ಲವನ್ನು ನಾನು ಒಪ್ಪಿಕೊಂಡೆ. ಆದರೆ ನೀವೇನು ಕಾಣುತ್ತಾ ಇದ್ದೀರಿ? ಈ ಮಕ್ಕಳು ಮಾಡಿದ, ಮಕ್ಕಳಿಂದ ಆದ ಚಟುವಟಿಕೆಗಳು, ಇವರಿಂದ ಆದ ಹಾನಿಯನ್ನು ನೀವು ನೋಡಬಲ್ಲಿರಷ್ಟೇ. ನನ್ನ ತಮ್ಮಂದಿರು ಧರೆಗುಳಿದ್ದಾರೆ. ಹಾಗೆ ಪೂರ್ತಿ ನಮ್ಮ ಸೇನೆಯೇ ಧರೆಗುಳಿದಿದೆ. ನಾನೇನು ಮಾಡಬೇಕೆಂದು ನಿಮಗನಿಸುತ್ತೆ?
ಅಷ್ಟಕ್ಕಾಗಿ ನೀನು ಚಿಂತಿಸುತ್ತಿದ್ದೀಯಾ?
ಧನುಷದ ಕೆಳಗಿರಿಸೋ ಧನುಷರ ಕೆಳಗಿಳಿಸು, ನಿನ್ನಯ ತನುಜರನಾದರಿಸು, ನಿನ್ನಯ ತನುಜರನಾದರಿಸು. ಅನುವರ ಮಧ್ಯದಿ ತನುವರದಿಯಲಿ ಅನುಜರ ನೇಳಿಸುವೆನು ನಾನೀಗಲೇ. ಧನುಷರ ಕೆಳಗಿಳಿಸು, ನಿನ್ನಯ ತರಳರ ಆದರಿಸು.
ಮಹರ್ಷಿಗಳೇ, ಮುಂದೆ ನಾನೇನು ಮಾಡಬೇಕೆಂದು ನೀವು ಬಯಸುತ್ತೀರಿ?
ರಾಮಚಂದ್ರ, ನಿನಗೆ ಈ ವಿಷಯವನ್ನು ನಾನು ತಿಳಿಸಲಿಕ್ಕೋಸ್ಕರವಾಗಿ ಇಲ್ಲಿ ಬಂದದ್ದು.
ಹಾ.
ಈ ತರಳರ ಬಗ್ಗೆ ನೀನು ಉಗ್ರನಾಗಿದ್ದಿ.
ಹಾ.
ಆ ತರಳರು ನಿನಗೆ ಅನ್ಯರಲ್ಲ ರಾಮಚಂದ್ರ.
ಯಾರು?
ಆದರೆ ಆ ವಿಷಯವನ್ನ ಹೇಳುವುದಕ್ಕೆ ಮುಂಚೆ ನೀನು ಕ್ರೋಧಗೊಳ್ಳುವುದಕ್ಕೆ ಕಾರಣ ನಿನ್ನ ಅನುಜರು ಮಡಿದಿದ್ದಾರೆ.
ಹ್ಮ್. ಹೌದು.
ಮಡಿದಿಲ್ಲ ರಾಮಚಂದ್ರ, ಇವರ ಬಾಣಘಾತಗಳಿಗೆ ಪ್ರಜ್ಞೆ ತಪ್ಪಿದ್ದಾರಷ್ಟೇ.
ಹಾ.
ಆದ ಕಾರಣ ಇಗೋ ನನ್ನ ಕಮಂಡಲುವಿನ ತೀರ್ಥದಿಂದ ಅವರನ್ನು ಎಚ್ಚರಗೊಳಿಸಿದ್ದೇನೆ.
ಓಹೋ.
ಎಚ್ಚರಗೊಂಡಂತ ಅವರು ನಿನ್ನ ಪರಿವಾರವನ್ನು ಸೇರಿಕೊಂಡಿದ್ದಾರೆ.
ಹಾ.
ಅವರನ್ನು ಮೊದಲು ಎಬ್ಬಿಸಿದ್ದು ಯಾಕೆ ಗೊತ್ತಾ?
ಯಾಕೆ?
ಇವರ ವಿಷಯ ಹೇಳುವಾಗ ಅವರು ನಿನ್ನ ಜೊತೆಯಲ್ಲಿ ಇರಲಿ ಎನ್ನುವುದಾಗಿ.
ಸರಿ.
ಮತ್ತೆ ಈ ತರಳರು ಅನ್ಯರಲ್ಲ ರಾಮಚಂದ್ರ, ಇವರನ್ನು ನೀನು ಕೊರೆಯಬೇಕಾದವರು.
ಹಾ. ಯಾಕೆ?
ಇವರು ಮುಂದಕ್ಕೆ ಅಯೋಧ್ಯೆಯ ಉತ್ತರಾಧಿಕಾರಿಗಳು. ಹೇಗೆ?
ಹೇಗೆ?
ನಿನ್ನದೇ ಮಕ್ಕಳು ರಾಮಚಂದ್ರ.
ನನ್ನ ಮಕ್ಕಳು? ಅದು ಹೇಗೆ? ಅದು ಹೇಗೆ ಸಾಧ್ಯ?
ಹೇಗೆ? ಅದಕ್ಕೊಂದು ದೊಡ್ಡ ಕಥೆ ಉಂಟು.
ಲಾಲಿಸಲ ಜನ ಪಾಲಕನೆ ನುಡಿಯ, ಲಾಲಿಸಲ ಜನ ಪಾಲಕನೆ ನುಡಿಯ, ನಿನ್ನೊಡನೆ ಬೇಡುವೆ ಬಾಲಕರ ಪರಿಪಾಲಿಸಿದ ಪರಿಯ, ನಿನ್ನೊಡನೆ ಬೇಡುವೆ ಬಾಲಕರ ಪರಿಪಾಲಿಸಿದ ಪರಿಯ. ತಾಳಲಾರದೆ ಕೂಳ ನಿಂದೆಯ ಬಾಲೆಯನ್ನು ಭೂಲೋಲ ತೊರೆದ, ತಾಳಲಾರದೆ ಕೂಳ ನಿಂದೆಯ ಬಾಲೆಯನ್ನು ಭೂಲೋಲ ತೊರೆದ ಮೇಲೆ ಕಾಡಿನ ಮೂಲೆ ಸೇರುತ್ತ ಗೋಳಿಡುತ್ತ ಕೇಳಿ ಪೊರೆದೆನು. ಲಾಲಿಸಲ ಜನ ಪಾಲಕನೆ ನುಡಿಯ ಲಾಲಿಸು.
ಇಲ್ಲಿಯವರೆಗೆ ನನ್ನ ವೈರಿಗಳಂತೆ ಇರುವ ಈ ಮಕ್ಕಳನ್ನು ನನ್ನ ಮಕ್ಕಳು ಎಂದು ಹೇಳುತ್ತಾ ಇದ್ದೀರಿ, ಅದು ಹೇಗೆ ಸಾಧ್ಯ ಮಹರ್ಷಿ?
ಇದಕ್ಕೊಂದು ಕಥೆ ಉಂಟು ರಾಮಚಂದ್ರ.
ಹ.
ಒಂದು ಕಾಲದಲ್ಲಿ ನಿನ್ನ ಅಗಸನೋರ್ವನ ಮಾತನ್ನ ಕೇಳಿ ಜಾನಕಿ ಮಾತೆಯನ್ನ ಲಕ್ಷ್ಮಣನ ಕೂಡ ಕಾಡಿಗೆ ಕಳಿಸಿದವನು ನೀನು.
ಹ್ಮ್. ನಿಜ.
ಆ ಸಂದರ್ಭದಲ್ಲಿ ತಮಸಾ ನದಿಯ ತೀರದಲ್ಲಿ ಅವಳಿರುವ ಆ ಸಂದರ್ಭದಲ್ಲಿ ತಮಸಾ ನದಿಯ ಪಕ್ಕದಲ್ಲಿರತಕ್ಕಂಥ ಬೃಂದಾರಣ್ಯದಲ್ಲಿ ಅವಳು ಗೋಳಿಡುತ್ತಿರುವುದನ್ನು ಕೇಳಿಸಿಕೊಂಡವನು ನಾನು.
ಹ. ಹ.
ನಾನು ಕೂಡ ತಮಸಾ ನದಿಯ ತೀರದಲ್ಲಿ ಆಗಾಗ ಹೋಗ್ತಾ ಇರ್ತೇನೆ ಕುಶ ಸಮಿಧುಗಳನ್ನು ತರುವುದಕ್ಕೆ.
ಹ. ಹ್ಮ್.
ಆ ಸಮಯದಲ್ಲಿ ನನ್ನ ತಲೆಯಲ್ಲೂ ಒಂದು ಯೋಚನೆ ನಡೀತಾ ಇತ್ತು ರಾಮಚಂದ್ರ.
ಹ.
ರಾಮಾಯಣ ಎನ್ನತಕ್ಕಂತಹ ಮಹಾಕಾವ್ಯವನ್ನು ಬರೆದೆ.
ಹ್ಮ್.
21,000 ಕೂಡಿದ 6 ಖಂಡಗಳಿಂದ ಕೂಡಿರತಕ್ಕಂತಹ ಈ ಕಾವ್ಯ, ಇದಕ್ಕೂ ಒಂದು ಪ್ರೇರಣೆ ಉಂಟು ರಾಮಚಂದ್ರ, ಬ್ರಹ್ಮದೇವನೇ ಪ್ರೇರಣೆ.
ಹಾ. ಹಾ.
ಒಂದು ಕಾಲದಲ್ಲಿ ಹೀಗೆ ತಮಸಾನದಿಯ ತೀರದಲ್ಲಿ ವಿಹರಿಸುತ್ತಿರುವಾಗ ಕ್ರೌಂಚ ಪಕ್ಷಿಗಳೆರಡು ಆಡುವುದನ್ನು ನೋಡಿ ಸಂತೋಷ ಪಡತಕ್ಕಂತಹ ಸಂದರ್ಭದಲ್ಲಿ ಯಾವುದೋ ಒಬ್ಬ ಬೇಡನವನು ಒಂದು ಹಕ್ಕಿಯನ್ನು, ಗಂಡು ಹಕ್ಕಿಯನ್ನು ಉರುಳಿಸಿದಾಗ ಕೋಪಗೊಂಡು ಶಪಿಸಿದ.
ಹ್ಮ್. ಹಾ.
ಆ ಶಾಪವು ಒಂದು ಶ್ಲೋಕ ರೂಪದಲ್ಲಿ ಬಂದಿತು.
ಹಾ.
ಮಾನಿಷಾದ ಪ್ರತಿಷ್ಠಾಂ ತ್ವಮಗಮಃ ಶಾಶ್ವತೀ ಸಮಾಹ ಯತ್ಕ್ರೌಂಚ ಮಿಥುನಾದೇಕಮವಧೀಹಿ ಕಾಮಮೋಹಿತ.
ಹ್ಮ್. ಹಾ.
ನನಗರಿವಿಲ್ಲದೆ ಬಂದಂತಹ ಶ್ಲೋಕಕ್ಕೆ ಪ್ರೇರಣೆ ಏನು ಎನ್ನುವುದಾಗಿ ನಾನು ಯೋಚಿಸುತ್ತಿರುವ ಆ ಸಂದರ್ಭದಲ್ಲಿ ಬ್ರಹ್ಮದೇವನೇ ಕೆಳಗಿಳಿದು ಬಂದು ನಿನ್ನ ಪುಣ್ಯ ಕಥೆಯನ್ನು ನನಗೆ ಹೇಳಿ ಕಾವ್ಯ ರೂಪದಲ್ಲಿ ಬರೆಸಿದನು.
ಹಾ. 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 ಓಹೋ.
ಇಂತಹ ಕಾವ್ಯವು ಕೇವಲ ನನ್ನಲ್ಲಿ ಉಳಿದರೆ ಆದೀತೆ, ಪ್ರಪಂಚಕ್ಕೆ ಪ್ರಚಾರ ಆಗುವುದು ಬೇಡವೋ?
ಹಾ. ಹ್ಮ್. ಹ್ಮ್.
ಅದಕ್ಕಾಗಿ ಶಿಷ್ಯರನ್ನು ಹುಡುಕುತ್ತಾ ಇದ್ದೆ.
ಹಾ.
ಆ ಸಂದರ್ಭದಲ್ಲಿ ಸೀತೆಯ ಗೋಳನ್ನು ಕೇಳಿಕೊಂಡೆ. ರಾಮ ಎನ್ನುವ ಉದ್ಗಾರವನ್ನು ಕಂಡು ಅಲ್ಲಿ ಕೇಳಿಕೊಂಡು ಅಲ್ಲಿ ಹೋಗಿ ಅವಳನ್ನು ನನ್ನ ಆಶ್ರಮಕ್ಕೆ ಕರೆತಂದೆ.
ಓಹೋ.
ಕರೆತಂದ ನಂತರ ಅವಳಿ ಮಕ್ಕಳೆರಡು ಜನನವಾಯಿತು. ಅವರೇ ಲವ ಮತ್ತು ಕುಶ, ಅವಳಿ ಮಕ್ಕಳು. ಅವರನ್ನು ಸಾಕಿದೆ, ಬೆಳೆಸಿದೆ, ಸಮಸ್ತ ವಿದ್ಯೆಯನ್ನು ನೀಡಿ ಈ ಮಟ್ಟಕ್ಕೆ ಬೆಳೆಸಿ ನಿಲ್ಲಿಸಿದೆ ರಾಮಚಂದ್ರ. ಇದು ಇವರ ಕಥೆ.
ಮಹರ್ಷಿಗಳೇ, ನಿಮ್ಮ ಮಾತಿಗೆ ಎದುರಾಡುತ್ತೇನೆ ಎಂದು ಭಾವಿಸಬೇಡಿ. ನಿಮ್ಮ ಮಾತಿನಲ್ಲಿ ಭರವಸೆ ಇಲ್ಲ ಎಂತಲೂ ಸಹ ಭಾವಿಸಬೇಡಿ. ನನಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ, ನೀವು ಮಾಡುವ ಮಾತಿನ ಬಗ್ಗೆ ನಂಬಿಕೆ ಇದೆ. ಆದರೆ ಈ ಮೊದಲೇ ಲೋಕಾಪವಾದಕ್ಕೆ ಗುರಿಯಾದವ ನಾನು. ಈ ಮಕ್ಕಳನ್ನು ಹೀಗೇ ನಾನು ನನ್ನ ಮಕ್ಕಳೆಂದು ಒಪ್ಪಿಕೊಂಡರೆ ಪುನಃ ನನಗೆ ಅಪವಾದ ಬಂದಿತು. ಈ ಮಕ್ಕಳು ನಿಜವಾಗಿಯೂ ನನ್ನ ಮಕ್ಕಳು ಎಂದು ಪ್ರಮಾಣ ಬೇಕು.
ಪ್ರತ್ಯಕ್ಷ ಕಂಡದ್ದನ್ನು ಪ್ರಮಾಣೀಕರಿಸಿ ನೋಡತಕ್ಕಂತಹ ಧರ್ಮ ನಿನ್ನದು.
ಹ್ಮ್.
ಅದಕ್ಕೆ ಅಲ್ಲವೇ ನೀನು ರಾಜಾರಾಮನಾಗಿ ಮೆರೆಯುತ್ತಿರುವಂತಹದ್ದು.
ಹಾ.
ಸರಿ, ಒಂದು ಕಾಲದಲ್ಲಿ ಸುಗ್ರೀವ ಸೀತೆಯ ಆಭರಣಗಳನ್ನು ತಂದು ಕೊಟ್ಟಾಗ ಸಹ ದಿವಸವೂ ಅದನ್ನು ನೀನು ನೋಡುತ್ತಿದ್ದವನು.
ಹ್ಮ್.
ಆದರೂ ಸಹ ಲಕ್ಷ್ಮಣ ನೀನು ನೋಡು, ಇದು ನಿನ್ನ ಅತ್ತಿಗೆಯ ಆಭರಣಗಳೇ, ಯಾಕೆ ನಿನಗೆ ಪ್ರಮಾಣ ಬೇಕಿತ್ತಲ್ಲ?
ಲಕ್ಷ್ಮಣ ನೋಡು. ಹ್ಮ್. ಹೌದು.
ಹಾಗೆಯೇ ಇವತ್ತು ಕೂಡ ನಿನಗೆ ಪ್ರಮಾಣ ಬೇಕಿದ್ದಂತಿದ್ದರೆ ಏನು ಮಾಡಬೇಕು ನೀನೇ ಸೂಚಿಸು ನೋಡುವ.
ಹ್ಮ್. ಹ್ಮ್. ಮಹರ್ಷಿಗಳೇ, ನನ್ನಾಕೆಯನ್ನು ನಾನು ಅಡವಿಗೆ ಬಿಡುವ ಮೊದಲು ಗರ್ಭಿಣಿಯಾದ ಆಕೆ ನನ್ನ ತೊಡೆಯ ಮೇಲೆ ಮಲಗಿದ್ದ ಸಂದರ್ಭ ನಾನೊಂದು ವಿಜೃಂಭಕಾಸ್ತ್ರದ ಕಥೆಯನ್ನು ಅವಳಿಗೆ ಹೇಳಿದ್ದೆ. ಆಗ ಮಕ್ಕಳು ಭ್ರೂಣದಲ್ಲಿಯೇ ಹೂಬಿಡುತ್ತಿದ್ದದ್ದನ್ನು ನಾನು ಕೇಳಿದ್ದೆ.
ವಿಜೃಂಭಕಾಸ್ತ್ರ ಪ್ರಯೋಗ ಮಕ್ಕಳೇ ತೋರಿಸುತ್ತೀರಾ?
ಹಾ.
ಚಂದವಾಯಿತು ಮುನಿಯೇ ನಿಮ್ಮ ಸಂದರ್ಶನದೊಳಗೆ, ಚಂದವಾಯ್ತು ಮುನಿಯೇ ನಿಮ್ಮ ಸಂದರ್ಶನದೊಳಗೆ. ಕಂದರನ್ನು ಕೊಟ್ಟ ಕರುಣಿ ಎಂದು ಮಣಿ ನಿಮಗೆ ಮುನಿಯೇ.
ನಿಜವಾಗಿ ಚಂದವಾಯಿತು ಮುನಿಗಳೇ, ನಿಜವಾಗಿ ಸಂತೋಷವಾಯಿತು. ನನ್ನ ಕರುಳ ಕುಡಿಗಳನ್ನು ಅಷ್ಟೇ ಅಲ್ಲ, ಸಕಲ ವಿದ್ಯೆಯನ್ನು ಧಾರೆ ಎರೆದವರು. ಈಗ ಒಂದು ಮಾತು ಮಕ್ಕಳು ಸಿಕ್ಕಿದ್ದಾರೆ.
ಏನು?
ನನ್ನೊಳಗೆ ಸೀತೆಯನ್ನು ಒಡಗೂಡಿ ನಾನು ಅಯೋಧ್ಯಕ್ಕೆ ಇನ್ನಷ್ಟು ತೆರಳಬೇಕು. ಇವರನ್ನು ಆ ಸತಿಯೊಡನೆ ಕರೆದುಕೊಂಡು ಹೋಗುವ ಕಾರ್ಯವನ್ನು ನೀವು ಕರುಣಿಸಬೇಕು.
ಜಾನಕಿ ಮಾತೆ ನನ್ನ ಆಶ್ರಮದಲ್ಲಿ ಕ್ಷೇಮವಾಗಿಯೇ ಇದ್ದಾಳೆ ರಾಮಚಂದ್ರ.
ಹಾ.
ನಿನ್ನ ಮನಸ್ಸಿನಲ್ಲಿ ಜಾನಕಿಯನ್ನು ನೀನು ಒಪ್ಪಿರಬಹುದು, ಆದರೆ ಅದನ್ನು ನೆನಪಿಸಿಕೊ.
ಹ್ಮ್.
ಲಂಕಾ ನಗರದಲ್ಲಿ ಅಗ್ನಿ ಪ್ರವೇಶದ ಮೂಲಕ ತನ್ನನ್ನು ನಿರೂಪಿಸತಕ್ಕಂಥ, ತನ್ನ ಸತ್ಯವನ್ನು ನಿರೂಪಿಸತಕ್ಕಂತಹ ಸೀತಾಮಾತೆ ಆದರೂ ಕೂಡ ಕಷ್ಟಪಡಬೇಕಾಯಿತು.
ಹಾ.
ಯಾಕೆ? ರಾಜಾರಾಮನಾಗಿ ನೀನು ಜವಾಬ್ದಾರಿಯನ್ನ ನಿರ್ವಹಿಸುವುದಕ್ಕೋಸ್ಕರ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅವಳನ್ನು ಇಲ್ಲಿ ಒಪ್ಪಿಸಿದರೆ ನಿನ್ನ ರಾಜಾರಾಮತ್ವಕ್ಕೆ ಕೊರತೆಯಾದೀತು ಅಂತ.
ಹ್ಮ್. ಹ್ಮ್.
ಹಾಗಾಗಿ ನೀನು ನಿನ್ನ ಕೈಗೊಂಡಂತಹ ಕಾರ್ಯವನ್ನು ಮುಂದುವರಿಸು.
ಹ್ಮ್.
ಅಶ್ವಮೇಧದ ಪೂರ್ಣಾಹುತಿಯ ಸಂದರ್ಭದಲ್ಲಿ ನಾನೇ ಜಾನಕಿಯನ್ನು ಕರೆದುಕೊಂಡು ಅಯೋಧ್ಯದ ಸಿಂಹಾಸನದ ಮುಂದೆ ತಂದು ಒಪ್ಪಿಸುತ್ತೇನೆ. ಜೊತೆಯಲ್ಲಿ ಮಕ್ಕಳನ್ನು ಕೂಡ ಮುಂದೆ ಮುಂದುವರಿಸಬಹುದು. ಒಳ್ಳೆಯದಾಗಲಿ.